ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಮುಂಜಾನೆಯ ಶುಭಾಶಯಗಳು ಹಾಗೆ ಅಕ್ಷಯ ತೃತೀಯ ಶುಭಾಶಯಗಳು. ಸ್ನೇಹಿತರೆ, ತಾಯಿ ಮಹಾಲಕ್ಷ್ಮಿ ಅನುಗ್ರಹ ತಮ್ಮೆಲ್ಲರಿಗೂ ಸಿಗಲಿ, ರಾಯರ ಅನುಗ್ರಹ ಕೂಡ ನಿಮ್ಮೆಲ್ಲರಿಗೂ ಸಿಕ್ಕಿ ಇವತ್ತು ಆರೋಗ್ಯ, ಆಯಸ್ಸು, ಸಿರಿ ಸಂಪತ್ತು ಎಲ್ಲ ಕೂಡ ತಮ್ಮದಾಗಲಿ ಅಂತ ನಾನು ಬಯಸ್ತೀನಿ. ಮತ್ತೊಮ್ಮೆ ಅಕ್ಷಯ ತೃತೀಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಪುಟ್ಟದು ತಂತ್ರ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ನೋಡಿ, ಇವತ್ತು ಅಕ್ಷಯ ತೃತೀಯ ಪ್ರಾರಂಭ ಆಗಿದೆ. ಅಂಥದ್ರಲ್ಲಿ ನೀವು ನಾನು ಹೇಳ್ಕೊಡೋ ಅಂಥ ಈ ಪುಟ್ಟ ತಂತ್ರನ ನೀವು 10:30 ಸಮಯದಲ್ಲಿ, ಅಂದರೆ 10:46 ನೀವು ಸಂಜೆ ಒಳಗಡೆ ನೀವು ಈ ಪುಟ್ಟ ತಂತ್ರನ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಧನಾಕರ್ಷಣೆ ಖಂಡಿತವಾಗ್ಲೂ ಆಗುತ್ತೆ. ಅದರಲ್ಲಿ ನೀವು ಯಾವ ಉದ್ದೇಶಕ್ಕೆ ಇವತ್ತು ಪೂಜೆ ಮಾಡ್ತಾ ಇದ್ದೀರೋ ಆ ಉದ್ದೇಶ ಎಲ್ಲನೂ ನಿಮಗೆ ನೆರವೇರೋದಕ್ಕೆ ಸಹಾಯ ಆಗುತ್ತೆ. ಆಮೇಲೆ ನಿಮಗೆ ಯಾವಾಗಲೂ ಅಷ್ಟೇ ಜನ ಆಕರ್ಷಣೆ ಆಗುತ್ತೆ. ಇವತ್ತಿನ ದಿನ ನೀವು ಯಾವುದೇ ಒಂದು ಮನಸ್ಸಲ್ಲಿ ಅಂದ್ಕೊತಾ ಇರೋ ಕೆಲಸಗಳೆಲ್ಲ ನೆರವೇರೋದಕ್ಕೆ ಅನುಕೂಲ ಮಾಡುತ್ತೆ. ಜನ ಆಕರ್ಷಣೆ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ, ಸಿರಿ ಸಂಪತ್ತು ಕೂಡ ನಿಮಗೆ ಒದಗೋದಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಒಂದೇ ಒಂದು ಪುಟ್ಟ ತಂತ್ರ. ಅದು ಏನಪ್ಪ ಅಂತಂದರೆ, ನೋಡಿ, ನಿಮಗೆ ಇವಾಗ ಕಾಣಿಸ್ತಾ ಇದೆ. ಇಲ್ಲಿ ನಾನು ತಟ್ಟೆಲಾಗಲೇ ಜೇನುತುಪ್ಪನ ಹಾಕ್ಕೊಂಡಿದ್ದೀನಿ, ಒಂದಷ್ಟು ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ರೋಸ್ ವಾಟರ್ ಹಾಕ್ಕೊಂಡಿದ್ದೀನಿ. ಅಂದರೆ ಇದಕ್ಕೆ ಬೇಕಾಗಿರೋದು ಈ ಎರಡೇ ವಸ್ತುಗಳು. ನೋಡಿ, ರೋಸ್ ವಾಟರ್ ಅಂದರೆ ಇದನ್ನೇ ಪನ್ನೀರು ಅಂತ ಅಂತಾರೆ. ನೋಡಿ, ಕಾಣಿಸ್ತಿದೆಯಾ? ನೋಡಿ, ಇದನ್ನು ನಿಮಗೆ ಗುಲಾಬಿ ದಳದಿಂದ ಮಾಡಿರೋ ಅಂಥ ರೋಸ್ ವಾಟರ್ ಇರುತ್ತೆ. ಅದನ್ನು ನೋಡಿ ನೀವು ಈ ಜೇನುತುಪ್ಪದ ಜೊತೆಗೆ ಸ್ವಲ್ಪ ಬೆರೆಸ್ಕೊಬೇಕಾಗುತ್ತೆ. ನೋಡಿ, ಕಾಣಿಸ್ತಿದ್ಯಾ? ನೋಡಿ, ಈ ರೀತಿ ನೀವು ಬೆರೆಸ್ಕೊಂಡು ನೀವು ಏನು ಮಾಡಬೇಕು ಅಂತ ಅಂದರೆ, ಇವತ್ತಿನ ದಿನ ಒಳ್ಳೆ ಸಮಯದಲ್ಲಿ ನೀವು ಜನ ಆಕರ್ಷಣೆ ಆಗಬೇಕು, ನಿಮ್ಮ ದೇಹದಲ್ಲಿರೋಂಥ ನೆಗೆಟಿವಿಟಿ ಎಲ್ಲ ಹೋಗಿ ನಿಮಗೆ ಜನರು ನೀವು ಯಾವುದೇ ಒಂದು ಕೆಲಸನ ನೀವು ಕೇಳಿದಾಗ ಅಥವಾ ನಿಮ್ಮ ಆಲೋಚನೆಗಳು ದಿನಪೂರ್ತಿ ಖುಷಿಯಾಗಿ ಯೋಚನೆ ಮಾಡಿ ನಮಗೆ ಒಳ್ಳೆಯದಾಗಬೇಕು ಅಂತ ಬಯಸೋದಾದರೆ ನೀವು ಮಾಡಬೇಕಾಗಿರೋದು ಈ ಜೇನುತುಪ್ಪ ಮತ್ತು ನೋಡಿ ಈ ರೋಸ್ ವಾಟರ್ ಅಂದರೆ ಗುಲಾಬಿ ದಳದ ನೀರಿನಿಂದ ನೀವು ಏನು ಮಾಡಬೇಕು ಅಂದರೆ ನೋಡಿ ಸ್ನೇಹಿತರೆ, ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ನನ್ನ ಈ ಚಿಕ್ಕ ಕಿರು ಬೆರಳಿನ ಪಕ್ಕದಲ್ಲಿರೋವಂಥ ಬೆರಳಿಂದ ನೀವು ಏನು ಮಾಡಬೇಕು ಅಂತ ಅಂದರೆ ನೋಡಿ ಈ ರೀತಿ ನೀವು ಇಟ್ಕೊಂಡು ಈ ಎರಡನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಕಾಣಿಸ್ತಿದೆಯಾ ಸ್ನೇಹಿತರೆ? ನೋಡಿ ಈ ರೀತಿ ನೀವು ಚೆನ್ನಾಗಿ ರೋಸ್ ವಾಟರು ಮತ್ತು ಜೇನುತುಪ್ಪ ಎರಡನ್ನೂ ಈ ರೀತಿ ಮಿಕ್ಸ್ ಮಾಡಬೇಕು ಫುಲ್ಲು ಎಲ್ಲನೂ. ನೋಡಿ ರೋಸ್ ವಾಟರ್ ಬಂದು ಪರಿಮಳಯುಕ್ತದ್ದು, ಜೇನುತುಪ್ಪ ಬಂದು ಸಿಹಿಯಾದದ್ದು, ಈ ಎರಡೂ ಸೇರಿ ನೀವು ಏನು ಮಾಡಬೇಕು ಅಂದರೆ ನೋಡಿ ಸ್ನೇಹಿತರೆ, ಇವತ್ತು ಈ ರೀತಿ ಮಿಕ್ಸ್ ಮಾಡಿದ ನಂತರ ನೀವು ಇದನ್ನು ನೀವು ಈ ಬೆರಳಿಂದ ನೋಡಿ ಈ ರೀತಿ ತಗೊಂಡು ಅದು ಎಷ್ಟು ಬರುತ್ತೋ ಅಷ್ಟು ನೋಡಿ ಈ ರೀತಿ ಅಂಟಿಸ್ಕೊಳ್ಳಿ. ಏನು ಈ ರೀತಿ ಬಂದಿರುತ್ತೆ. ಇದನ್ನು ನೀವು ಈ ಬೆರಳಿಂದ ನೀವು ಇದನ್ನು ತಗೊಂಡು ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ನೀವು ಇದನ್ನು ತಗೊಂಡು ನೋಡಿ ನಿಮ್ಮ ಗಂಟಲಿನ ಮಧ್ಯದ ಭಾಗದಲ್ಲಿ ನೀವು ಅದನ್ನು ಇಟ್ಕೊಬೇಕಾಗತ್ತೆ. ಯಾಕೆ ನೀವು ಇದನ್ನು ಇಟ್ಕೊಬೇಕು ಅಂತಂದರೆ ಇವತ್ತು ಬಂದು ರೋಹಿಣಿ ನಕ್ಷತ್ರ ಇರೋದ್ರಿಂದ ಅದು ನಮಗೆ ರೋಹಿಣಿ ನಕ್ಷತ್ರ ವೈಶಾಖ ಮಾಸದಲ್ಲಿ ಬಂದಿರೋದ್ರಿಂದ, ಅದರಲ್ಲೂ ಶುಕ್ರವಾರ ಅಕ್ಷಯ ತೃತೀಯ ದಿನ ಬಂದಿರೋದ್ರಿಂದ ನಮಗೆ ಜನಾಕರ್ಷಣೆಗೆ ಅದು ತುಂಬ ಸಹಾಯ ಮಾಡುತ್ತೆ. ಚಿನ್ನ ಬೆಳ್ಳಿ ನಾವು ಕೊಂಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಅದು ನಮಗೆ ಚಿನ್ನ ಬೆಳ್ಳಿ ಕೊಂಡ್ಕೊಳ್ಳೋಷ್ಟು ಸಹಾಯ ಮಾಡುತ್ತೆ. ನಾವು ಇವತ್ತಿನ ದಿನ ನಾವು ಗಂಟಲಿನ ಹತ್ರ ಈ ಸಿಹಿಯಾದ ಜೇನುತುಪ್ಪ ಮತ್ತು ರೋಸ್ ವಾಟರ್ ಅಂದರೆ ಪರಿಮಳಯುಕ್ತವಾದ ಗುಲಾಬಿ ದಳದ ನೀರನ್ನು ನಾವು ಕಲಸಿ ಇದನ್ನು ನೀವು ಗಂಟಲ ಹತ್ರ ಇಟ್ಕೊಳ್ಬೇಕು. ಅದಾದಮೇಲೆ ನೀವು ಯಾವ ಮಂತ್ರ ಹೇಳಬೇಕು ಅಂದರೆ ನೋಡಿ, ಇಲ್ಲಿ ಇವಾಗ ಇಟ್ಕೊಳ್ಳೋದಕ್ಕಿಂತ ಮುಂಚೆ ಹಿಂಗೆ ಕಲಿಸ್ತೀರಲ್ವಾ, ಹಿಂಗೆ ಕಲಿಸುವಾಗ ಅಥವಾ ಹಿಂಗೆ ನೋಡಿ ಈ ರೀತಿ ಹಿಂಗೆ ಇದೇ ಬೆರಳಿಂದ ಮಾಡಬೇಕು ಸ್ನೇಹಿತರೆ, ಮತ್ತಾವ ಬೆರಳಿಂದನೂ ಮಾಡ್ಬೋದು. ನೋಡಿ ತಿಳ್ಕೊಳ್ಳಿ, ಈ ಕಿರು ಬೆರಳಿನ ಪಕ್ಕದಲ್ಲಿರೋಂಥ ಬೆರಳಲ್ಲಿ ನೀವು ಇದನ್ನು ಈ ರೀತಿ ಕಲಿಸ್ಬೇಕಾಗುತ್ತೆ. ನೋಡಿ ಈ ರೀತಿ ಹಿಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಹೇಳ್ಬೇಕಾಗಿರೋ ಮಂತ್ರ ಬಂದು ಓಂ ಅಂ ಶ್ರೀಯೇ ನಮಃ. ಏನು ಹೇಳಿ ಇನ್ನೂ ಒಂದು ಸರಿ ಹೇಳ್ತೀನಿ. ಅಕಸ್ಮಾತು ನಿಮಗೆ ಮಂತ್ರನ ನೋಡಿ ಈ ರೀತಿ ಹೇಳ್ಕೊಂಡು ಮಾಡ್ತೀನಿ ಅಂದರೆ ಇನ್ನೂ ತುಂಬ ಒಳ್ಳೆಯದು. ಯಾಕಂದರೆ ನಿಮ್ಮ ದೇಹದಲ್ಲಿರೋಂಥ ನೆಗೆಟಿವಿಟಿ ಎಲ್ಲ ಹೋಗಿ ಜನಾಕರ್ಷಣೆ ಆಗೋದಕ್ಕೆ, ಲಕ್ಷ್ಮಿ ನಿಮ್ಮ ಮನೆಗೆ ಬರೋದಕ್ಕೆ ನಿಮ್ಮ ದೇಹದಿಂದ ಸ್ಪರ್ಶ ಅಂತ ತರಂಗಗಳು ಇಲ್ಲಿ ಕೆಲಸ ಮಾಡುತ್ತೆ. ನೋಡಿ ಈ ರೀತಿ ಹಿಂಗೆ ಅನ್ಕೋಬೇಕು. ಏನು ಹೇಳಿ? ಓಂ ಹಂ ಶ್ರೀಯೇ ನಮಃ, ಓಂ ಅಂ ಶ್ರೀಯೇ ನಮಃ, ಓಂ ಅಂ ಶ್ರೀಯೇ ನಮಃ, ಓಂ ಅಂ ಶ್ರೀಯೇ ನಮಃ ಅಂತ ನೀವು 108 ಸರಿ ಹೇಳಬೇಕಾಗುತ್ತೆ. ಅಕಸ್ಮಾತ್ ನಿಮಗೆ ಹೇಳೋಕ್ಕಾಗಲಿಲ್ಲ ಅಂತಂದರೆ ನೋಡಿ, ಕೈಯಲ್ಲಿ ಈ ಥರ ಇಟ್ಕೊಂಡು ಕೈಯಿಂದ ತಗೊಂಡು ಇದನ್ನು ನೀವು ಗಂಟ್ಲತ್ರ ಇಟ್ಕೊಳ್ಳುವಾಗ ಕೈಯಲ್ಲಿ ನೀವು 108 ಸರಿ ನೀವು ಆ ಮಂತ್ರನ ಹೇಳಬೇಕಾಗುತ್ತೆ. ಓಂ ಅಂ ಶ್ರೀಯೇ ನಮಃ, ಓಂ ಅಂ ಶ್ರೀಯೇ ನಮಃ, ಓಂ ಅಂ ಶ್ರೀಯೇ ನಮಃ, ಓಂ ಅಂ ಶ್ರೀಯೇ ನಮಃ ಅಂತ ನೀವು 108 ಸರಿ ಹೇಳಿ ಗಂಟಲಿನ ಹತ್ರ ಈ ಧಾರಣೆ ಮಾಡೋದ್ರಿಂದ, ಈ ಜೇನುತುಪ್ಪ ಮತ್ತು ಗುಲಾಬಿ ದಳದ ನೀರನ್ನು ನೀವು ಧಾರಣೆ ಮಾಡೋದ್ರಿಂದ ವರ್ಷ ಪೂರ್ತಿ ನಿಮಗೆ ಆಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ ಮತ್ತು ಜನ ಆಕರ್ಷಣೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ಎಲ್ಲ ಕೂಡ ಆಗುತ್ತೆ. ಸ್ನೇಹಿತರೆ, ಇದನ್ನು ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ. ಏನಪ್ಪ ಇದು ಪುಟ್ಟದು, ಇದೇ ನಮಗೆ ಕೆಲಸ ಮಾಡುತ್ತಾ ಅಂತ ನೀವು ಅನ್ಕೊಬೋದು. ಖಂಡಿತವಾಗ್ಲೂ ನೀವು ಪ್ರಯತ್ನ ಪಟ್ಟು ನೋಡಿ. ಈ ವರ್ಷ ನೀವು ಮಾಡಿಕೊಂಡಾಗ ಮುಂದಿನ ವರ್ಷದಷ್ಟೊತ್ತಿಗೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ನಾವು ನಂಬಿಕೆಯಿಂದ ಜೀವನ ಮಾಡ್ತಾ ಇದ್ದೀವಿ. ನೀವು ಪ್ರಯತ್ನ ಪಟ್ಟು ನೋಡಿ. ಇದರಲ್ಲಿ ನಿಮಗೆ ಜಾಸ್ತಿ ಏನು ದುಡ್ಡು ಗಿಡ್ಡು ಏನು ಖರ್ಚಾಗಲ್ಲ. ಬರೀ ಒಂದು ಡ್ರಾಪ್ ಜೇನುತುಪ್ಪ, ಬೇಕಾದ್ರೆ ಒಂದು ಡ್ರಾಪು ರೋಸ್ ವಾಟರ್, ಎರಡೇ ಇಷ್ಟೇ ಬೇಕಾಗಿರೋದು. ಇದನ್ನು ನೀವು ಮಾಡ್ಕೊಳ್ಳೋದ್ರಲ್ಲಿ ಏನು ನಿಮಗೆ ಲಾಸ್ ಆಗೋದಿಲ್ಲ. ಯಾಕಂದರೆ ನೀವು ಮಾಡ್ಕೊಂಡು ನೋಡಿದಾಗಲೇ ಗೊತ್ತಾಗೋದು ಅದರ ಅನುಭವ ಏನಾಗಿದೆ ಅಂತ. ಇವಾಗ ನಾಳೆ ನೀವು ಈ ನಾಳೆಯಿಂದ ಹೊಸ ಇಂಟರ್ವ್ಯೂಗೆ ಹೋಗ್ಬೋದು ಅಥವಾ ಹೊಸ ಹೊಸ ಕೆಲಸಗಳಿಗೆ ನಿಮ್ಮ ಮನಸ್ಸು ನಿಮಗೆ ಚಡಪಡಿಸ್ತಾ ಇರ್ಬೋದು. ಅದೆಲ್ಲದಕ್ಕೂ ಹೋದಾಗ ನಿಮಗೆ ಯಶಸ್ಸಾಗೋದಕ್ಕೆ ಇವತ್ತಿನ ನೀವು ತಳಪಾಯ ಅಂದರೆ ಈಗ ಒಂದು ಬಿಲ್ಡಿಂಗ್, ಸುಂದರವಾದ ಬಿಲ್ಡಿಂಗ್ನ ನೀವು ಕಟ್ಟಬೇಕು ಅಂತ ಆಸೆ ಪಡ್ತಾ ಇದ್ದೀರಾ, ಅದಕ್ಕೆ ನೀವು ಜಾಗನ ನೀವು ಶುದ್ಧಿ ಮಾಡಿ ಪಾಯ ಹಾಕ್ತೀರಲ್ವಾ, ಅದೇ ರೀತಿ ಇದು ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ದೇಹಕ್ಕೆ ಮತ್ತು ನಮ್ಮ ಮನೆಗೆ ಬರೋದಕ್ಕೆ ಅಥವಾ ನಮ್ಮ ನಾಲಿಗೆಯಿಂದ ಈ ಮಂತ್ರನ ನಾವು ಉಚ್ಚಾರಣೆ ಮಾಡಿ ಅದನ್ನು ನಾವು ಗಂಟ್ಲತ್ರ ಧಾರಣೆ ಮಾಡೋದ್ರಿಂದ ನಮ್ಮಲ್ಲಿ ಒಳ್ಳೊಳ್ಳೆ ವಿಚಾರಗಳು, ಒಳ್ಳೊಳ್ಳೆ ಮಾತುಗಳು, ಒಳ್ಳೆ ಆಲೋಚನೆಗಳು ಬರೋದಕ್ಕೆ ಇದು ಪ್ರೇರಕವಾಗುತ್ತೆ. ಅದಕ್ಕೋಸ್ಕರ ನೀವು ತಪ್ಪದೇ ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ. ಯಾಕಂದರೆ ಇದನ್ನು ದೊಡ್ಡವರು ಚಿಕ್ಕವರು ಕೂಡ ಮಾಡ್ಬೋದು. ಅಕಸ್ಮಾತು ಮಕ್ಕಳಿಗೆ ನೀವು ತಾಯಿಯಂದರು ಇದನ್ನು ಮಾಡಿ ಗಂಟಲ ಹತ್ರ ಇಡ್ಬೋದು. ನೀವು ವಯಸ್ಸಾದವ್ರು ಕೂಡ, ನೀವು ದೊಡ್ಡವರು ಯಾರಾದರೂ ಇದ್ದರೆ ಅವರಿಗೆ ನೀವು ಮಾಡಿ ಇಡ್ಬೋದು ಅಂತ ತಿಳಿಸ್ತೀನಿ ಸ್ನೇಹಿತರೆ. ಸರಳವಾದದ್ದು ಆದರೆ ತುಂಬ ಪರಿಣಾಮಕಾರಿ ಕೆಲಸನ ಮಾಡುತ್ತೆ ಅಂತ ತಿಳಿಸ್ತೀನಿ ಸ್ನೇಹಿತರೆ. ಪುಟ್ಟ ಮಾಹಿತಿ ನಾನು ತಿಳಿಸಿದ್ದೀನಿ. ಆಮೇಲೆ ಇನ್ನೊಂದು ಮಾಹಿತಿ ಸ್ನೇಹಿತರೆ, ಇವತ್ತು ಗುರುರಾಯರ ಮಠದಲ್ಲಿ ಎಲ್ಲ ಕಡೆ ಗಂಧಲೇಪನ ಆಗ್ತಾ ಇದೆ. ದಯವಿಟ್ಟು ಮಕ್ಕಳನ್ನ ಗಂಧಲೇಪನ ನಡೆಯುವಂಥ ಜಾಗಕ್ಕೆ ಕರ್ಕೊಂಡೋಗಿ. ಸಾಧ್ಯವಾದಷ್ಟು ಇವತ್ತಿನ ದಿನ ಮರಿದಲೇ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಮಕ್ಕಳಿಗೆ ರಾಯರ ಅನುಗ್ರಹ ಆಗಬೇಕು ಅಂತ ಅಂದರೆ ಗಂಧಲೇಪನ ಮಾಡುವಂಥ ಜಾಗಕ್ಕೆ ಕರ್ಕೊಂಡೋಗಿ ಗುರುಗಳ ಆಶೀರ್ವಾದನ ನೀವು ಪಡ್ಕೊಳ್ಳೋಕ್ಕೆ ಪ್ರೇರಣೆ ಮಾಡಿ. ಯಾಕಂದರೆ ಇವತ್ತು ಗುರು ಬಂದು ಚಂದ್ರನ ಸಮೇತ ರೋಹಿಣಿ ನಕ್ಷತ್ರದಲ್ಲಿರೋದ್ರಿಂದ ಮಕ್ಕಳಿಗೆ ಎಲ್ಲನೂ ಶುಭ ಆಗುತ್ತೆ. ಅದರಲ್ಲೂ ನೀವು ಗಂಧಲೇಪನ ಮಾಡುವಂಥ ಸಂದರ್ಭದಲ್ಲಿ ಸಾಧ್ಯವಾದರೆ ನೀವು ಕೂಡ ಗಂಧಲೇಪನಕ್ಕೆ ದುಡ್ಡು ಕೊಟ್ಟು ಮಾಡಿಸಿಸ್ಬೋದು. ಇಲ್ಲ ಅಂದರೆ ನೀವು ಅರ್ಚಕರ ಹತ್ರ ಇವತ್ತಿನ ದಿನ ಕೇಳ್ಕೊಬೇಕು. ಏನಂತ ಅಂದರೆ ಗಂಧಲೇಪನ ಮಾಡಿರುವಂಥ ಗಂಧನ ನಾಳೆ ಬರ್ತೀವಿ ಅಥವಾ ನಾಡಿದ್ದು ಬರ್ತೀವಿ, ಸ್ವಲ್ಪ ನಮ್ಮ ಮಕ್ಕಳಿಗೆ ಕೊಡಿ ಅಂತ ಹೇಳಿ, ಅಥವಾ ಗಂಡ ಹೆಂಡತಿ ಅನ್ಯೋನ್ಯವಾಗಿರಬೇಕು ಅಂದರೆ ನೀವು ಆ ಗಂಧಲೇಪನನ ತಂದು ಗಂಧನ ಕೊಡ್ತಾರೆ. ಆ ಗಂಧನ ನೀವು ಖಂಡಿತವಾಗ್ಲೂ ಎಸಿಬೇಡಿ, ಅದು ಸರ್ವಶ್ರೇಷ್ಠವಾದದ್ದು. ಯಾಕಂದರೆ ಗುರುರಾಯರ ದೇಹ ಮತ್ತು ಬೃಂದಾವನನ ಸ್ಪರ್ಶ ಮಾಡಿರುತ್ತೆ. ಬೃಂದಾವನದಲ್ಲಿರುವಂಥ ಅಷ್ಟು ದೇವತೆಗಳ ಆಶೀರ್ವಾದ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಅದಕ್ಕೋಸ್ಕರ ನೀವು ಬೃಂದಾವನದಲ್ಲಿ ಕೊಡುವಂಥ ಗಂಧಲೇಪನನ ತಂದು ಗಂಧನ ಸ್ವಲ್ಪ ನೀರಿಗೆ ಹಾಕ್ಕೊಂಡು ಮನೆ ಮಂದಿಯೆಲ್ಲ ಸೇವನೆ ಮಾಡ್ಬೋದು. ಆರೋಗ್ಯ ಸಮಸ್ಯೆಗಳಿದ್ದರೆ ಹೋಗುತ್ತೆ, ಚರ್ಮ ವ್ಯಾಧಿಗಳಿದ್ದರೆ ಹೋಗುತ್ತೆ, ಗುರುದೋಷಗಳಿದ್ದರೆ ಹೋಗುತ್ತೆ, ಶನಿಕಾಟಗಳಿದ್ದರೆ ಹೋಗುತ್ತೆ, ರಾಹು ಕೇತು ಅಂಗಾರಕ ಕುಜದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಆಗಿ ಯಾರಾದರೂ ಮದುವೆ ಆಗ್ತಾ ಇಲ್ಲ ಅನ್ನೋರಿಗೆ ಮದುವೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಸಂತಾನ ಸಮಸ್ಯೆ ಇರೋರಿಗೆ ಸಂತಾನ ಕೂಡ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಜನ್ಮದಲ್ಲಿ ಪಾಪಕರ್ಮಗಳೇನಾದರೂ ಇದ್ದರೆ ಅದೆಲ್ಲ ವಿಮುಕ್ತಿ ಪಡೆಯೋದಕ್ಕೆ ಗಂಧದ ಅನುಷ್ಠಾನ ತುಂಬ ಒಳ್ಳೆಯದು. ಅದೇ ರೀತಿ ಗಂಧನ ನಾವು ದೇಹಕ್ಕೆ ಮತ್ತು ಮನಸ್ಸಿಗೆ ಧಾರಣೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ನೀವು ಮಕ್ಕಳಿಗೆ ಅದನ್ನು ನೀರಾಕಿ ಕುಡಿಸೋದ್ರಿಂದ ಮಕ್ಕಳಲ್ಲಿ ಜ್ಞಾನಶಕ್ತಿ ಅಭಿವೃದ್ಧಿ ಆಗುತ್ತೆ. ಅದರಲ್ಲೂ ನೀವು ಆ ಗಂಧನ ನೀವು ಪ್ರತಿದಿನ ನೀವು ಹಣೆಗೆ ಹಚ್ಕೊಳ್ಳೋದ್ರಿಂದ ಅಥವಾ ದೇಹಕ್ಕೆ ಹಚ್ಕೊಳ್ಳೋದ್ರಿಂದ ದೇಹದಲ್ಲಿರೋಂಥ ನೆಗೆಟಿವಿಟಿ, ಶತ್ರುಗಳ ಕಾಟ ಇದ್ದರೆ ಖಂಡಿತವಾಗ್ಲೂ ಹೋಗುತ್ತೆ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಮರಿದಲೇ ಇವತ್ತು ರಾಯರ ಮಠಕ್ಕೆ ಹೋಗಿ ಸಿಹಿನ ಹಂಚಿ ಅನ್ನದಾನ ಮಾಡಿ ಯಾವಾಗಲೂ ಅಷ್ಟೇ ಖುಷಿಯಾಗಿರಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.